Hi, hello, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. SSC ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳಿದ್ರಿ. ನಾನು ಕೂಡ ಅದ್ರ ಬಗ್ಗೆ ನಿನ್ನೆಯಿಂದ ನೋಡ್ತಾ ಇದ್ದೆ, ಏನಾಗಿದೆ SSC ಪರೀಕ್ಷೆ ವಿಚಾರವಾಗಿ ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ. ಇವತ್ತು ಆಲ್ರೆಡಿ ದೆಹಲಿಯ ಜಂತರ್ ಮಂತರಲ್ಲೂ ಕೂಡ ಎಲ್ಲ ಒಂದು SSC aspirants ಮತ್ತು ಸಂಬಂಧಪಟ್ಟ ಇನ್ಸ್ಟಿಟ್ಯೂಟ್ಗಳ ಕೆಲವೊಂದಿಷ್ಟು ಟೀಚರ್ಸ್ ಎಲ್ಲರೂ ಫ್ಯಾಕಲ್ಟೀಸ್ ಎಲ್ಲ ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಮುಖ್ಯವಾದ ಕಾರಣ ಏನು ಅಂತಂದ್ರೆ, ಸ್ಟಾಫ್ ಸೆಲೆಕ್ಷನ್ ಕಮಿಟಿ ನಡೆಸುವಂಥ ಪರೀಕ್ಷೆಯ ಒಂದು ಏನು ನಡೀತಾ ಇತ್ತು ಇತ್ತೀಚೆಗೆ, ಆ ಪರೀಕ್ಷೆಯಲ್ಲಿ ಒಂದಿಷ್ಟು ಮ್ಯಾನೇಜ್ಮೆಂಟ್ ಸರಿಯಾಗಿ ಆಗಿಲ್ಲ. ಆ್ಯಂಡ್ ಪರೀಕ್ಷೆಯ ಒಂದು ನಡೆಸಬೇಕಾಗಿರುವಂಥ ಟೆಕ್ನಿಕಲ್ ಟೀಮ್ ಏನಿತ್ತು, ಸೊ ಅದು ತುಂಬ ಎಡವಟ್ಟುಗಳನ್ನು ಮಾಡಿ ಪರೀಕ್ಷೆಯನ್ನು ಒಂದಿಷ್ಟು ಗೊಂದಲದ ಗೂಡಾಗಿ ಮಾಡಿದೆ. ಸೊ ಜಸ್ಟ್ ಇಮ್ಯಾಜಿನ್, ಒಂದು ಪರೀಕ್ಷೆಯನ್ನ ಸುಸಜ್ಜಿತವಾಗಿ ನಡೆಸಿಲ್ಲ ಅನ್ನೋ ಕಾರಣಕ್ಕೆ ಇಷ್ಟೊಂದು ದೊಡ್ಡ ಮಟ್ಟದ ವಿರೋಧ ಪ್ರತಿರೋಧವನ್ನು SSC ಎದುರಿಸ್ತಿದೆ ಅಂದ್ರೆ, KPSC ಅಂತ ಸಂಸ್ಥೆ ನಮ್ಮ ರಾಜ್ಯದಲ್ಲಿ ಇಡೀ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನೇ ಸೋರಿಕೆ ಮಾಡುತ್ತೆ, ಏನೆಲ್ಲ ಮಾಡುತ್ತೆ, ಇಡೀ ಟ್ರಾನ್ಸ್ಲೇಷನ್ ಎರರ್ ಮಾಡುತ್ತೆ. ಆದರೂ ನಾವೆಲ್ಲ ವಿಶಾಲ ಹೃದಯದವರು ಅನ್ನೋ ಥರ ಏನೇ ತಪ್ಪು ಮಾಡಿದ್ರು ಸ್ವೀಕಾರ ಮಾಡ್ತೀವಿ. ಅಂಡ್ ಅದ್ರ ಪರವಾಗಿ ನಿಂತ್ಕೊಳ್ಳೋರು ಒಂದಿಷ್ಟು ಜನ ಇದ್ದಾರೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ರಾಜ್ಯದ, ನಾನು ಎಲ್ಲರೂ ಹೇಳಲ್ಲ, ನಮ್ಮ ರಾಜ್ಯದಲ್ಲಿ ಕೆಲವೊಂದಿಷ್ಟು ಜನ ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥರಾಗಿರ್ಬೋದು, ಕೆಲವೊಂದಿಷ್ಟು ಫ್ಯಾಕಲ್ಟೀಸ್ಗಳು ತುಂಬ ಧ್ವನಿ ಎತ್ತಾರೆ ಇದ್ರ ಬಗ್ಗೆ. ಬಟ್ ಕೆಲವೊಂದಿಷ್ಟು ಜನ ಏನು ಗೊತ್ತೇ ಇಲ್ಲ ಅನ್ನೋ ರೀತಿ ಇದ್ದು ಬಿಡ್ತಾರೆ. ಅದೇ ಬಹುದೊಡ್ಡ ಹೊಡೆತ ಹಾಕ್ತಾ ಇರೋದು ನಮ್ಮ ರಾಜ್ಯದ ಆಸ್ಪಿರೆಂಟ್ಸ್ಗಳಿಗೆ. ನಮ್ಮ ರಾಜ್ಯದಲ್ಲೂ SSC ಪರೀಕ್ಷೆ ಬರೆದವರು ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಮೊನ್ನೆ ತುಂಬಾ ಜನ ಅದಕ್ಕೆ ಈ ಪರೀಕ್ಷೆ ಆದ ನಂತರ ತುಂಬಾ ಜನ ನ್ಯೂಸ್ಗೂ ಕೂಡ ಮಾತಾಡಿದ್ರು, ಅಂದ್ರೆ ನ್ಯೂಸ್ಗೆ ಬೈಟ್ ಕೊಟ್ಟಿದ್ದಾರೆ. ಅಲ್ಲಿ ಹೇಳ್ತಾ ಇದ್ರು ಯಾವ ರೀತಿ ಸಮಸ್ಯೆ ಆಯಿತು, ಟೆಕ್ನಿಕಲಿ TCS ಅವರಿಗೆ ಪ್ರತಿ ಬಾರಿ ಕೂಡ SSC ಅವರು ಎಕ್ಸಾಮ್ ನಡೆಸೋದಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ರು. ಅಂದ್ರೆ ಇದು SSC computer based test ಆಗಿರೋದ್ರಿಂದ ಟೆಕ್ನಿಕಲಿ ಕೂಡ ತುಂಬಾ ನೀಟಾಗಿ ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಕಾರಣ ಎಲ್ಲೋ ಒಂದಿಷ್ಟು ಆ ಕಡೆ ಈ ಕಡೆ ಅವಾಂತರಗಳಾಗ್ಬಿಟ್ರು ಕೂಡ ಇಡೀ ಪರೀಕ್ಷೆಯ ಒಂದು ವ್ಯವಸ್ಥೆ ಹೋಗ್ಬಿಡುತ್ತೆ. ಅಂಡ್ ಇದರಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಅಂದ್ರೆ ಆಗಿದೆ ಆನ್ಲೈನ್ ಅಲ್ಲಿ ಅಂತ ಏನೋ ಮಾಹಿತಿಯನ್ನ ಹರಿದಾಡ್ತಿದೆ ಹೋರಾಟದಲ್ಲಿ, ಅದು ಕೂಡ ತುಂಬಾ ಪ್ರತಿಧ್ವನಿಸ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಖಚಿತ ಅನ್ನೋದು ಗೊತ್ತಿಲ್ಲ. ಬಟ್ ನಾವು ಉತ್ತರ ಭಾರತದವ್ರನ್ನ ನೋಡಿ ಕಲಿಬೇಕಾಗಿರೋದು ಏನು ಅಂತಂದ್ರೆ, ಹೋರಾಟ ಮತ್ತು ಪರೀಕ್ಷೆಯ ಅಕ್ರಮಗಳ ವಿರುದ್ಧ ಅವರ ಧ್ವನಿ ಎತ್ತೋ ರೀತಿಯನ್ನ ನಾವು ನೋಡಿ ಕಲಿಬೇಕಾಗಿರೋದು ತುಂಬಾ ಇದೆ. ನಮ್ಮಲ್ಲಿ ಕಣ್ಣು ಮುಂದೆನೆ ಸ್ಕ್ಯಾಮ್ ಆಗಿದೆ ಅಂತ ಗೊತ್ತಿದ್ರು ಕೂಡ ನಾವು ಧ್ವನಿ ಎತ್ತುವಂತರ ಸಂಖ್ಯೆ ತುಂಬಾ ಕಡಿಮೆ. FIR ಮಾಡ್ತಾರೆ PDO ಪರೀಕ್ಷೆಯಲ್ಲಿ ಅಕ್ರಮ ಆಗಿದೆ ಅಂತ ಧ್ವನಿ ಎತ್ತಿದ್ದಕ್ಕೆ. ಸೊ ಅದಾದ್ಮೇಲೆ ಎಷ್ಟು ಜನ ಅವ್ರಿಗೆ ಸಪೋರ್ಟ್ ಮಾಡಿದ್ರು? ಯಾರು ಇಲ್ಲ. ಎಲ್ಲೋ ಒಂದಿಷ್ಟು ವಿದ್ಯಾರ್ಥಿ ಸಂಘಟನೆಗಳು ನಿರಂತರವಾಗಿ ಅದರ ವಿರುದ್ಧ ಧ್ವನಿ ಎತ್ತುವಂಥದ್ದು, ಹೋರಾಟ ಮಾಡುವಂಥದ್ದು ಮಾಡ್ತಾರೆ. ಬಟ್ ಅದಕ್ಕೂ ಕೂಡ ವಿರೋಧ ಮಾಡುವಂಥ ಒಂದಿಷ್ಟು ಬಣಗಳು ಹುಟ್ಟುಕೊಳ್ಳುತ್ತೆ. ಸೊ ಅದು ಮುಖ್ಯವಾದಂಥ ಸಮಸ್ಯೆ ನಮ್ಮಲ್ಲಿ ಇರ್ತಕ್ಕಂಥದ್ದು. ನಮ್ಮಲ್ಲಿ ಕೋಆರ್ಡಿನೇಷನ್ ಇಲ್ಲ. ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಒಗ್ಗಟ್ಟಂತೂ ಅದು ಇಲ್ವೇ ಇಲ್ಲ. ಈ KAS ವಿಚಾರದಲ್ಲಿ ನಾವು ನೋಡಿದ್ವಿ, ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಸಂಘಟನೆಯವರು ಕೂಡ ನಮಗೆ ಬೆಂಬಲ ನೀಡಿದ್ರು ಕೂಡ ವಿದ್ಯಾರ್ಥಿಗಳು ಹೋರಾಟಕ್ಕೆ ಬರೋದಕ್ಕೆ ಸಿದ್ಧರಿಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ನಮ್ಮ ಸಮಸ್ಯೆಗಳ ವಿರುದ್ಧ ನಾವು ಹೋರಾಡುವಂತ ಶಕ್ತಿ ಇದೆ ಅನ್ನೋದನ್ನ ನಾವು ಕ್ವಶನ್ ಮಾಡ್ಕೊಳ್ಬೇಕು. ನಮ್ಮ ಈ ಒಂದು ವೀಕ್ನೆಸ್ನ ನೋಡಿಕೊಂಡೆ KPSC ಅವರು ಪ್ರತಿ ಬಾರಿ ಕೂಡ ಅವ್ರು ಏನೇ ಮಾಡಿದ್ರು ನಡೆಯುತ್ತೆ ಅನ್ನೋ ರೀತಿ ವರ್ತಿಸ್ತಾ ಇರೋದು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇತ್ತೀಚೆಗೆ ಯಾವ ಪರೀಕ್ಷೆಯಲ್ಲೂ ಕೂಡ ಪಾರದರ್ಶಕತೆ ಅನ್ನೋದು ಉಳಿತಾ ಇಲ್ಲ. ಈಗ ನಾವು ಸ್ಟೇಟ್ ಎಕ್ಸಾಮ್ಸ್ ಅಲ್ಲಿ ಹಿಂಗೆ ಆಗ್ತಾ ಇದೆ, ಸೆಂಟ್ರಲ್ ಪ್ರಿಪರೇಷನ್ ಮಾಡಿ ಅಂತ ಹೇಳ್ತೀವಿ. ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಅಲ್ಲೂ ಕೂಡ ಬ್ಯಾಂಕಿಂಗ್ ಲೈಕ್ ಇತ್ತೀಚೆಗೆ RRB ದಾಯ್ತು, SSC ದಾಯ್ತು, ಹಿಂಗೆ ಒಂದಲ್ಲ ಒಂದು ವಿವಾದಗಳು ಆಗ್ತಾನೆ ಇರುತ್ತೆ. ಸೊ ಬಟ್ ಏನ್ ಮಾಡೋಕ್ಕಾಗಲ್ಲ, ಎಲ್ಲಿವರೆಗೂ ನಮ್ಮಲ್ಲಿ ಅಕ್ರಮಕ್ಕೆ ಆಸ್ಪದ ಕೊಡುವಂಥವ್ರು, ಹಣಕ್ಕೆ ಆಸೆ ಪಡುವಂಥವ್ರು, ಈ ಹುದ್ದೆಗಳನ್ನ ಮಾರಾಟ ಮಾಡುವಂಥವ್ರು, ಬ್ರೋಕರ್ಸ್ಗಳಿರ್ತಾರೆ, ಅಲ್ಲಿವರೆಗೂ ಇದು ನಡೀತಾನೆ ಇರುತ್ತೆ. ಎಸ್ಪೆಷಲಿ RD Patil ವಿಷಯ ಇವತ್ತು ನಾನು ಪ್ರಸ್ತಾಪ ಮಾಡಿದ್ದೆ ಒಂದು ವಿಡಿಯೋದಲ್ಲಿ. ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಕೂಡ ಆತನಿಗೆ ಜಾಮೀನು ಸಿಗ್ತಾ ಇಲ್ಲ ಅಂದ್ರೆ ತಿಳ್ಕೊಂಡ್ಬಿಡಿ ಆತ ಎಷ್ಟು ದೊಡ್ಡ ಮಟ್ಟದ ಕಿಂಗ್ ಪಿನ್ ಇದ್ದಾನೆ. ಇಡೀ SDA FDA ನೇಮಕಾತಿಯನ್ನೇ ಹಳ್ಳಾಡಿಸ್ತಾ ಆತ ಈ ಹಿಂದೆ. ಆ್ಯಂಡ್ ಅದರ ಜೊತೆ PSI ಕೂಡ ದೊಡ್ಡ ಮಟ್ಟದಲ್ಲಿ ಸ್ಕ್ಯಾಮ್ಗೆ ಸಪೋರ್ಟ್ ಮಾಡಿದ್ದ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜಕೀಯ ವ್ಯಕ್ತಿಗಳ ಬೆಂಬಲ ಇಂಥವ್ರಿಗೆ ಇರುತ್ತೆ. ಅದಕ್ಕೆ ಅವರು ಈ ಮಟ್ಟದ ಸ್ಕ್ಯಾಮ್ಗಳನ್ನು ಬ್ಲೂಟೂತ್ನ ಬಹಿರಂಗವಾಗಿ ತಂದು ಅಭ್ಯರ್ಥಿಗಳಿಗೆ ಕೊಟ್ಟು 30 ಲಕ್ಷ ಇಸ್ಕೊಂತಾರೆ ಮನೆ ಕರೆಸಿ ಅಂದ್ರೆ ಎಷ್ಟರ ಮಟ್ಟಿಗೆ ಅವರಿಗೆ ರಾಜಕೀಯ ವ್ಯಕ್ತಿಗಳ ಸಪೋರ್ಟ್ ಇದೆ. ಸೊ ವಿತೌಟ್ ಪೊಲಿಟಿಷಿಯನ್ ಸಪೋರ್ಟ್ ಯಾರು ಕೂಡ ಏನು ಮಾಡೋಕ್ಕಾಗಲ್ಲ. ಆ ರೀತಿ ಬೆಂಬಲ ಇದ್ದೇ ಇರುತ್ತೆ. ಬೆನ್ ಹಿಂದೆ ನಿಂತವರಿಗೆ ಸಪೋರ್ಟ್ ಕೊಡೋರು ಅವರೇ, ಮತ್ತೆ ವಿದ್ಯಾರ್ಥಿಗಳ ಮುಂದೆ ಬಂದು ನ್ಯಾಯ ಕೊಡಿಸ್ತೀವಿ ಅಂತ ನಾಟಕ ಆಡೋರು ಅವರೇ. ಸೊ ಒಟ್ಟಾರೆ ನಮ್ಮ ದೇಶದ ಯುವ ಜನತೆಯ ಭವಿಷ್ಯದ ಜೊತೆ ಈ ಒಂದು ಪರೀಕ್ಷೆಯನ್ನ ನಡೆಸುವಂತ ನೇಮಕಾತಿ ಆಯೋಗಗಳು ಆಟ ಆಡ್ತಾ ಇರೋದಂತೂ ಸತ್ಯ. ಇದೆಲ್ಲದಕ್ಕೂ ಕೂಡ ಪರಿಹಾರ ಸಿಗ್ಬೇಕಂದ್ರೆ ಒಂದು ಬಾರಿ ಆದ್ರೂ ಬಾಂಗ್ಲಾ ಮಾದರಿಯ ಹೋರಾಟ ಆಗ್ಬೇಕಾಗುತ್ತೆ. ಅದಾದ್ರೇನೆ ಇಲ್ಲಿ ಇವರೆಲ್ಲ ಮಾತು ಕೇಳೋದು. ಸೊ SSC ಬಗ್ಗೆ ಇನ್ನೂ ಹೋರಾಟ ನಡೀತಾ ಇದೆ. ಸೊ ಅದು ಯಾವ ಹಂತಕ್ಕೆ ತಲುಪುತ್ತೆ? ಈಗ ಆಲ್ರೆಡಿ ಎಕ್ಸಾಮನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅದೇ ಎಕ್ಸಾಮ್ ಕ್ಯಾನ್ಸಲ್ ಮಾಡಿರೋದನ್ನ ಕ್ವಶನ್ ಮಾಡಿದ್ದಕ್ಕೆ ಕೆಲವೊಂದಿಷ್ಟು ಜನ ಬೋಧಕರ ಮೇಲೆ, ಅಂದ್ರೆ ಅಲ್ಲಿ ಇರುವಂಥ ಶಿಕ್ಷಕರ ಮೇಲೆ ಲಾಠಿ ಚಾರ್ಜ್ ಮಾಡುವಂಥದ್ದು, ವಿದ್ಯಾರ್ಥಿಗಳ ಮೇಲೆ ಲಾಠಿ ಚಾರ್ಜ್ ಮಾಡುವಂಥದ್ದು ಆಗಿದೆ. ಸೊ ನೋಡೋಣ ಅದು ಏನಾಗುತ್ತೆ ಅಂತ.